ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ನಗರದಲ್ಲಿ ಡಾ.ಬಿ.ಆರ್.ಅಂಬೇಡ್ಕರ ರವರ 134ನೇ ಜಯಂತಿ ಅತ್ಯಂತ ವಿಜೃಂಭಣೆಯಾಗಿ ಆಚರಣೆ ಮಾಡಲಾಯಿತು. ಅರಣ್ಯ ಪರಿಸರ ಜೀವಿ ಬೀದರ್ ಜಿಲ್ಲಾ ಉಸ್ತುವಾರಿ ಮಂತ್ರಿ ಈಶ್ವರ್ ಭೀಮಣ್ಣ ಖಂಡ್ರೆ ಭಾಲ್ಕಿ, ಪೌರಾಡಳಿತ ಮಂತ್ರಿ ರಹೀಂ ಖಾನ್, ಮಾಜಿ ಮಂತ್ರಿ ಬಂಡೆಪ್ಪ ಮಾಣಿಕಪ್ಪ ಕಾಶೆಂಪೂರ್, ಬೀದರ್ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, SP Pradeep Gunte, CEO Girish Badole, BUDA ಅಧ್ಯಕ್ಷ ಬಸವರಾಜ ನಾಗಣ್ಣ ಜಾಬ್ಶೆಟ್ಟಿ, ಮಾಜಿ MLC Arvind Kumar ಅರಳಿ, ಬೀದರ್ ನಗರಸಭೆಯ ಅಧ್ಯಕ್ಷ ಮೊಹಮ್ಮದ್ ಗೌಸುದ್ದೀನ್, ದಲಿತ ಮುಖಂಡರಾದ ಮಾರುತಿ ಬೌದ್ಧೆ, ಅನಿಲ್ ಕುಮಾರ್ ಬೆಲ್ದಾರ್, ರಮೇಶ್ ಡಾಕುಳ್ಗಿ, ಅರುಣ್ ಮಹೇಶ್, ವಿಜಯಕುಮಾರ್ ಸೋನಾರೆ, ಶಿವಪುತ್ರ ಉಮೇಶ್, ವಿಜಯಕುಮಾರ್ ಅಷ್ಟೂರೆ, ಅವಿನಾಶ್ ರಾಜ್ಕುಮಾರ್, ಚಂದ್ರಕಾಂತ್, ಸಂದೀಪ್, ಬಾಬು ಪಾಸ್ವಾನ್ ನಾವದಗೇರಿ, ಬೂಡಾದ ಮಾಜಿ ಅಧ್ಯಕ್ಷ ಬಾಬು ವಾಲಿ, ಸಂಜಯ್ ಜಾಗೀರ್ದಾರ್, ಬಸವರಾಜ್ ಮಾಳ್ಗೆ, ಶಕುಂತಲಾ ಕಾಶಿನಾಥ್ ಬೆಲ್ದಾಳೆ, ದೇವೇಂದ್ರ ಸೋನಿ ಚಿದ್ರಿ, ಗೀತಾ ಪಂಡಿತ್ ಚಿದ್ರಿ, ವಿದ್ಯಾಸಾಗರ್ ಸಿಂಧೆ, ಶಿವರಾಜ್ ಹಾಸನ್ಕರ್, ಆನಂದ್ ದೇವಪ್ಪ, ಸಚಿನ್ ಮಲ್ಕಾಪುರ್, ಪ್ರೇಮ್ ಸಾಗರ್, ಅಭಿ ಕಾಳೆ, ಸುಬ್ಬಣ್ಣ ಕರಕನಹಳ್ಳಿ, ಈಶ್ವರ್ ಸಿಂಗ್ ಠಾಕೂರ್ ಬೀದರ್, ಆನಂದ್ ಘಂಟಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಪರವಾಗಿ ಇವತ್ತು ನಾವು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ವೇದಿಕೆ ಮೇಲೆ ಬೇರೆ ಪದಾಧಿಕಾರಿಗಳು ಹೊರತುಪಡಿಸಿ ದಯವಿಟ್ಟು ಯಾರು ವೇದಿಕೆ ಮೇಲೆ ಬರಬೇಡಿ, ಯಾಕಂದ್ರೆ ವೇದಿಕೆ ಅಷ್ಟು ಸ್ಥಳ ಇಲ್ಲ. ಈಗ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂತಹ ಸನ್ಮಾನ್ಯ ಈಶ್ವರ ಖಂಡ್ರೆ ಅವರು ಈ ವೇದಿಕೆ ಮೇಲೆ
ಡಾ.ಬಿ.ಆರ್.ಅಂಬೇಡ್ಕರ್ ಸರ್ಕಲ್ದ ಬಳಿ 134ನೇ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಸಚಿವ ಈಶ್ವರ್ ಖಂಡ್ರೆ, ರಹೀಂ ಖಾನ್ ರವರು ಡಾ.ಬಿ.ಆರ್.ಅಂಬೇಡ್ಕರ್ ಅವರ ಜಯಂತಿ ನಿಮಿತ್ತವಾಗಿ 134 ಕೆಜಿ ತೂಕದ ಕೇಕ್ ಕತ್ತರಿಸುವ ಮೂಲಕ ಶುಭ ಹಾರೈಸಿದರು. ಅಭಿಮಾನಿಗಳು ಜಯಘೋಷ ಕೂಗುತ್ತಾ ಕೊಂಡಾಡಿದರು. ಜಯಘೋಷ ಹಾಕಿ ನಲಿದಾಡಿದರು. ಸಚಿವ ಖಂಡ್ರೆ, ರಹೀಂ ಖಾನ್ ಅವರು ತಾಳಕ್ಕೆ, ಸಂಗೀತದ ನಿನಾದಕ್ಕೆ ಹೆಜ್ಜೆ ಹಾಕಿ ಕುಣಿದು ಕುಪ್ಪಳಿಸಿದರು, ನಲಿದಾಡಿದರು, ಸಂತೋಷ ವ್ಯಕ್ತಪಡಿಸಿದರು.
134 ಕೆಜಿಯ ಕೇಕನ್ನ, 134 ಕೆಜಿಯ ಕೇಕನ್ನ ಇವತ್ತು ಕಟ್ ಮಾಡಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಸಂಜಯ್ ಜಾಗೀರ್ದಾರ್ ಅವರು ಕೂಡ ಇಲ್ಲಿ ಇದ್ದಾರೆ. ಅದೇ ರೀತಿಯಾಗಿ ಮುಖೇಶ್ ರಾಯ್ ಅವರು ಸನ್ಮಾನ್ಯ ಈಶ್ವರ ಖಂಡ್ರೆ ಸಾಹೇಬರಿಗೆ ಇವತ್ತು ಶಾಲನ್ನು ಹಾಕಿ ಅವರಿಗೆ ವೇದಿಕೆಗೆ ಬರಮಾಡಿಕೊಳ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆಯೊಂದಿಗೆ ಅವರಿಗೆ ಅಭಿನಂದಿಸಬೇಕಾಗಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಸನ್ಮಾನ್ಯ ಅದು ಚಾಕು ಕೊಡ್ರಿ, ಚಾಕು ಚಾಕು ಇಡವಲ್ವ? 134 ಕೆಜಿಯ ಕೇಕನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೆಯ ಹುಟ್ಟು ಹಬ್ಬದ ನಿಮಿತ್ತವಾಗಿ ಉಸ್ತುವಾರಿ ಸಚಿವರು ಸ್ವಲ್ಪ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಭಾರತೀಯ ಸಂವಿಧಾನಕ್ಕೆ, ಭಾರತೀಯ ಸಂವಿಧಾನಕ್ಕೆ. ಇವತ್ತು ಇಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೇ ಜಯಂತ್ಯೋತ್ಸವದ ನಿಮಿತ್ತವಾಗಿ ಮುಖೇಶ್ ರಾಯ್ ಹಾಗೂ ಅವರ ತಂಡದಿಂದ 134 ಕೆಜಿಯ ಕೇಕ್ ಅನ್ನ ಇವತ್ತು ಕಟ್ ಮಾಡಿದ್ದಾರೆ ಜಿಲ್ಲಾ ಉಸ್ತುವಾರಿ ಸಚಿವರು. ಅದೇ ರೀತಿಯಾಗಿ ಪೌರಾಡಳಿತ ಸಚಿವರು ಮತ್ತು ಮಾಜಿ ಮಂತ್ರಿಗಳಾಗಿರ್ತಕ್ಕಂತಹ ಬಂಡಪ್ಪ ಕಾಶಂಪುರ ಅವರು, ಸಂಜಯ್ ಜಾಗೀರ್ದಾರ್ ಅವರು ಇದ್ದಾರೆ, ಅನಿಲ್ ಕುಮಾರ್ ಬೆಲ್ದಾರ್, ಮಾರುತಿ ಬೋಬೆ, ಶಶಿ ಪಾಟೀಲ್ ಅವರಿದ್ದಾರೆ. ಬಹಳಷ್ಟು ಜನ ಮುಖಂಡರುಗಳು ಇವತ್ತು ವೇದಿಕೆ ಮೇಲಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 134ನೆಯ ಜಯಂತ್ಯೋತ್ಸವದ ಆರ್ಥಿಕ ಪರವಾಗಿ ಇವತ್ತು ನಾವು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ವೇದಿಕೆ ಮೇಲೆ ಬೇರೆ
बीदर के श्री अक्का महादेवी कॉलेज से केईबी जाने वाले रास्ते में स्थित श्री तिरुमला सिल्क सेंटर मेगा शोरूम बीदर, यहाँ पर अवश्य भेंट दीजिए। शादी के जोड़ा एवं अन्य सभी कार्यक्रमों के यहाँ पर अच्छा सा अच्छा कपड़ा, डिज़ाइन कपड़ा, रेडीमेड कपड़ा यहाँ पर मिलता है। कृपया एक बार भेंट दीजिए श्री तिरुमला silk centre Bidar, mega showroom Bidar, Bidar.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.